ಹಿಂದಿನ ವಿಡಿಯೋದಲ್ಲಿ UPI credit card, RuPay UPI credit ಕಾರ್ಡನ್ನು ನಾವು ಯಾವ ರೀತಿಯಾಗಿ ಭೀಮ್ ಅಪ್ಲಿಕೇಶನ್ನಲ್ಲಿ ನಾವು ಲಿಂಕನ್ನು ಮಾಡಬೇಕಂತ ನಿಮಗೆ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಈಗ ರೀಸೆಂಟಾಗಿ ಪೇಟಿಎಮ್ನವರು ಕೂಡ ಅದನ್ನು ಆಪ್ಷನನ್ನು ಎನೇಬಲ್ ಮಾಡಿದ್ದಾರೆ. ಅಲ್ಲಿ ನಾವು ಪೇಟಿಎಮ್ ಆ್ಯಪ್ನಲ್ಲಿ ನಾವು ಯಾವ ರೀತಿಯಾಗಿ ಅದನ್ನು ಲಿಂಕ್ ಮಾಡಬೇಕಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ಪೇಟಿಎಮ್ ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ನೀವೇನಾದರೂ ಆಲ್ರೆಡಿ ಡೌನ್ಲೋಡ್ ಮಾಡಿ ಯೂಸ್ ಮಾಡ್ತಾ ಇದ್ದರೆ ಅದನ್ನು ಲೇಟೆಸ್ಟ್ ವರ್ಷನ್ನಲ್ಲಿ ಅಪ್ಡೇಟ್ ಮಾಡ್ಕೋಬೇಕು. ಅಪ್ಡೇಟ್ ಮಾಡಿದ ನಂತರ ಇಲ್ಲಿ ಪ್ರೊಫೈಲ್ ಸೆಕ್ಷನ್ ಇದೆ ಅಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಕೆಳಗಡೆ ಸ್ಕ್ರಾಲ್ ಡೌನನ್ನು ಮಾಡಬೇಕಾಗುತ್ತೆ. ಇಲ್ಲಿ ಎರಡನೇ option UPI and payment settings ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಏನಾಗುತ್ತೆ, ಪೇಟಿಎಮ್ ಸೆಟ್ಟಿಂಗ್ಸ್ನಲ್ಲಿ ನಿಮ್ಮ ಎಲ್ಲ ರೀತಿಯಾದ ಒಂದು ಅಕೌಂಟ್ಸ್ಗಳು ಇಲ್ಲಿ ಶೋ ಆಗ್ತದೆ. ಅದಾದ ನಂತರ ಇಲ್ಲಿ ಕೆಳಗಡೆ ಸ್ಕ್ರಾಲ್ ಡೌನ್ ಮಾಡಿದ ನಂತರ ಅದರ್ ಸೆಟ್ಟಿಂಗ್ಸ್ ಇರುತ್ತೆ. Link RuPay credit card on Paytm UPI ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅದಾದ ನಂತರ ಇಲ್ಲಿ ನಿಮ್ಮ ಒಂದು ರುಪೇ ಕ್ರೆಡಿಟ್ ಕಾರ್ಡನ್ನು ಆಪ್ಷನನ್ನು ಸೆಲೆಕ್ಟ್ ಮಾಡಿಕೊಂಡು ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ದು ಯಾವುದಿದೆ ಅದು. ನಮ್ಮದು ಆಕ್ಸಿಸ್ ಬ್ಯಾಂಕ್ ಕ್ರೆಡಿಟ್ ಕಾರ್ಡ್ ಇದೆ, RuPay variant, Indian Oil credit card. ಅದನ್ನು ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೇನೆ. ಸ್ವಲ್ಪ ಹೊತ್ತು ವೇಟ್ ಮಾಡೋಕ್ಕಾಗುತ್ತೆ. ಇಲ್ಲಿ ನೋಡೋದು, ಕೇವಲ ಒಂದು 30 ಸೆಕೆಂಡ್ ವೇಟ್ ಮಾಡಿದ ನಂತರ "Congratulation, your credit card is linked to Paytm UPI." ಈಗ ಒಂದು ಕಂಡೀಷನ್ ಇದೆ. ಪೇಟಿಎಮನ್ನು ನೀವು UPIಯನ್ನು ನೀವು ಯೂಸ್ ಮಾಡಿಕೊಂಡು ಕ್ರೆಡಿಟ್ ಕಾರ್ಡ್ ಮುಖಾಂತರ ಕೇವಲ ಒಂದು 2000 ಈಗ ಮಾಡ್ಬೋದು. ಇನ್ ಫ್ಯೂಚರ್ ಅದನ್ನು ಜಾಸ್ತಿ ಕೂಡ ಮಾಡ್ತಾನೆ ಅಂದಿದ್ದಾರೆ. ಎಲ್ಲಿವರೆಗೆ ಅಂದ್ರೆ ನಿಮ್ಮ ಕ್ರೆಡಿಟ್ ಲಿಮಿಟ್ ಎಷ್ಟಿದೆ ಅಲ್ವಾ, ಅಲ್ಲಿಯವರೆಗೂ ನೀವು ಅದನ್ನು ಯೂಸ್ ಮಾಡ್ಕೋಬೋದಂತ ಹೇಳಿದ್ದಾರೆ. ಸಕ್ಸಸ್ಫುಲಿ ಲಿಂಕ್ ಆಗಿ ಫರ್ದರ್ ಅದೇ ಪ್ರೊಸೀಜರ್ ಆಗುತ್ತೆ. ಅವಾಗ ಏನು ಮಾಡೋಕ್ಕಾಗುತ್ತೆ, ಒಂದು 6 ಡಿಜಿಟ್ UPI ಪಿನ್ನನ್ನು ನಾವು ಎಂಟರ್ ಮಾಡೋಕ್ಕಾಗುತ್ತೆ ಕ್ರೆಡಿಟ್ ಕಾರ್ಡ್ ಅಕೌಂಟ್ಗೆ ಸಪ್ರೇಟಾಗಿ. ಇಲ್ಲಿ ಸೆಟ್ ಪೇಮೆಂಟ್ ಪಿನ್ ಅಂತ ನಾನು ಕ್ಲಿಕ್ ಮಾಡ್ತೇನೆ. ಸೆಕ್ಯೂರಿಟೀಸ್ ಪರ್ಪಸ್ಗಾಗಿ ಇಲ್ಲಿ ಯಾವುದೇ ರೀತಿಯಾದ ಒಂದು ರೆಕಾರ್ಡ್ ಆಗಲೇ ಇಲ್ಲ. ಅಲ್ಲಿ ಏನು ಕೇಳುತ್ತೆ ಅಂದರೆ last 6 digit of your credit card, expire month ಮತ್ತು expire year, DD and YY ಫಾರ್ಮೆಟ್ನಲ್ಲಿ. ಅದಾದ ನಂತರ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಅದಾದ ನಂತರ ಒಂದು 6 ಡಿಜಿಟ್ UPI ಪಿನ್ನನ್ನು ನೀವು ಎರಡು ಸರ್ತಿ ಎಂಟರ್ ಮಾಡಿ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಪೇಮೆಂಟ್ ಪಿನ್ ಸೆಟ್ ಸಕ್ಸಸ್ಫುಲಿ. ಅವಾಗ ಏನು ಮಾಡ್ಬೋದು, ಇಲ್ಲಿ ಪೇಮೆಂಟ್ ಸೆಟ್ಟಿಂಗ್ಸ್ನಲ್ಲಿ ನಿಮ್ಮ ಯಾವ ಕ್ರೆಡಿಟ್ ಕಾರ್ಡನ್ನು ನೀವು ಅಪ್ಲೈ ಮಾಡಿರ್ತ, ಸಾರಿ, ಲಿಂಕನ್ನು ಮಾಡಿರ್ತಾರಲ್ಲ, ಆ ಎಲ್ಲವನ್ನು ಇಲ್ಲಿ ಶೋ ಆಗ್ತಾ ಹೋಗುತ್ತೆ. ಪೇಮೆಂಟ್ಸ್ ಬ್ಯಾಂಕ್ ಮುಖಾಂತರ ಕೂಡ ನೀವು ಎಲ್ಲವೂ ಬ್ಯಾಂಕ್ ಅಕೌಂಟ್ಗಳು, ಕ್ರೆಡಿಟ್ ಕಾರ್ಡ್ ಅಕೌಂಟ್ಗಳು ಇಲ್ಲಿ ಒಮ್ಮೆ ನೋಡ್ಬೋದು. ಅದನ್ನು ಲಿಮಿಟನ್ನು ಕೂಡ ನೀವು ಚೆಕ್ ಮಾಡ್ಬೋದು. ಈ ವಿಡಿಯೋದಲ್ಲಿ ಇಷ್ಟೇ. ಇದೇ ರೀತಿಯಾದ ಬ್ಯಾಂಕಿಂಗ್ ಮತ್ತು ಫೈನಾನ್ಷಿಯಲ್ ರಿಲೇಟೆಡ್ ವಿಡಿಯೋಸ್ಗಳಿಗಾಗಿ ನೀವೇನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಬೋದು. ನಿಮಗೇನಾದರೂ ಕ್ವೆರೀಸ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಅಥವಾ ಏನಾದರೂ ಕ್ವೆರೀಸ್ ಇದ್ದರೆ ಎಲ್ಲ ರೀತಿಯಾದ ಸೋಷಿಯಲ್ ಮೀಡಿಯಾ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಅಲ್ಲಿಂದ ಕೂಡ ನೀವು ನನ್ನ ಫಾಲೋ ಮಾಡಿ ಮೆಸೇಜ್ ಮಾಡ್ಬೋದು. ಅಲ್ಲಿಂದ ಕೂಡ ನಿಮ್ಮ ಕ್ವೆರೀಸನ್ನು ಸಾಲ್ವ್ ಮಾಡ್ತೇನೆ. ಮತ್ತೆ ಮುಂದೆ ನೋಡೋದಲ್ಲಿ ಸಿಗೋಣ.